ತುಂಬಾ ಗಾಡಿಗಳಿದ್ದಿದ್ದು ಆಫೀಸ್ ಇವತ್ತು ಖಾಲಿ ಖಾಲಿ ಹೊಡಿತಿತ್ತು. ಸುಮಾರು ಮೂವತ್ತು ಗಾಡಿಗಿಂತ ಹೆಚ್ಚು ನಿಲ್ತಿದ್ದಿದ್ದು ಆಫೀಸಲ್ಲಿ ಇವತ್ತು ಬರೀ ಆರರಿಂದ ಎಂಟು ಗಾಡಿ, ಮ್ಯಾಕ್ಸಿಮಮ್ ಹತ್ತು ಗಾಡಿಗಳು ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ. ಮಂಗಳೂರಿಂದ ಹಾಸನ್ಗೆ ಹೋಗಿ ಹಾಸನಿಂದ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇದೇ ಲೈಫಲ್ಲಿ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಜೀವ ಜೀವನ ಭಯ ಕಲಿಸುತ್ತೆ. ಸ್ಟಾರ್ಟ್ ಆಯ್ತಾ ಇರಲಿಲ್ಲ. ಮತ್ತೆ ಪಾರ್ಟಿ ಹತ್ರ ಬಂದು ಸ್ವಲ್ಪ ಒಂದಿಬ್ರನ್ನ ಕರ್ಕೊಂಡ್ ಬಂದು ಗಾಡಿ ತಳ್ಳಿಸ್ಕೊಂಡು ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದೀವಿ. ಮಂಗ್ಳೂರ್ ಬಂದ್ರೆ ಇದೇ ಗುರು, ಒಳ್ಳೆ ಲೋಡ್ ಮಾಡ್ತೀವಿ ಅನ್ನೋದು ದೇವ್ರಣೆ ಸುಳ್ಳು. ಒಂದೊಂದು ಟಿಲ್ಲುನು ಐದೈದು ಲೈನು ಆರ್ ಆರ್ ಐಟು ಮಾಡ್ತಾ ಇದ್ದಾರೆ. ಅವಾಗಾರ ಸ್ವಲ್ಪ ನೆಮ್ಮದಿ ಸಿಗುತ್ತೇನೋ ಅಂತ ಗೆಸ್ ಮಾಡಿದೀವಿ. ಆದ್ರೂ ಅವಾಗ್ಲೂ ಇವಾಗ ಏನ್ ಪ್ರಾಬ್ಲಮ್ ಇದೆ, ಅವಾಗ್ಲೂ ಯಾವ್ದೋ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತಾ ಇರ್ತವೆ. ಓಹೋ, ಇವರೇ ಪೈಪ್ ಲೈನ್ ಮಾಡ್ರಂಗಲ್ಲ, ಪೈಪ್ ಲೈನ್ ಮಾಡ್ರಾರ ಕಿತ್ಕೊಂಡ್ಬಿದ್ದಾರ ಗೊತ್ತಿಲ್ಲ. ಚಾರ್ಮಾಡಿ ಘಾಟ್ ರೋಡ್ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ನೋಡಿ ಈ ತರ ಆಗಿದೆ ವ್ಯವಸ್ಥೆ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my YouTube channel VAYUPUTHRA TRUCK VLOGS. ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಓ ಮಂಗಳೂರಲ್ಲಿ ಖಾಲಿ ಮಾಡ್ಕೊಂಡು ಆಫೀಸ್ ಹತ್ರ ಹೋಗಿದ್ದೆ. ಆಫೀಸಲ್ಲಿ ತುಂಬಾ ಗಾಡಿಗಳಿದ್ದಿದ್ದು ಆಫೀಸ್ ಇವತ್ತು ಖಾಲಿ ಖಾಲಿ ಹೊಡಿತಿತ್ತು. ಸುಮಾರು ಮೂವತ್ತು ಗಾಡಿಗಿಂತ ಹೆಚ್ಚು ನಿಲ್ತಿದ್ದಿದ್ದು ಆಫೀಸಲ್ಲಿ ಇವತ್ತು ಬರೀ ಆರರಿಂದ ಎಂಟು ಗಾಡಿ, ಮ್ಯಾಕ್ಸಿಮಮ್ ಹತ್ತು ಗಾಡಿಗಳು ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ. Because of ಮಳೆ ಮತ್ತೆ ಈ ಏನು ಅರ್ಥ್ಕ್ವೇಕು ಎಲ್ಲ ಇದೆಯಲ್ಲ ಅದರಿಂದ ಸೊ ಸುಮಾರು ಎಫೆಕ್ಟ್ ಮಾಡ್ತಾ ಇದೆ ಟ್ರಾನ್ಸ್ಪೋರ್ಟೇಷನ್ ಅಲ್ಲೂ ಕೂಡ. ಇದು ಸುಮಾರು ಕಮ್ಮಿ ಆಗಿದೆ. ಮಂಗಳೂರಲ್ಲಿ ಗಾಡಿಗಳು ಬರೋದು ಹೋಗೋದೆಲ್ಲ ಸುಮಾರು ಕಮ್ಮಿ ಆಗಿದಾವೆ. ನಮ್ಮ ಗಾಡಿ ಬಂದಿದ್ದೆ ಇಲ್ಲಿ ಆಫೀಸ್ ಹತ್ರ, ಬಟ್ ಏನು ಲೋಡು ಇರಲಿಲ್ಲ, ರೆಡಿ ಲೋಡ್ ಇರಲಿಲ್ಲ. ಬಟ್ ಆದರೂ ಕೂಡ ನಮ್ಮ ಹಾಸನ್ಗೆ ಲೋಕಲ್ ಒಂದು ಲೋಕಲ್ ಟ್ರಿಪ್ ಮಾಡ್ತಾ ಇದೀವಿ. ಮಂಗಳೂರಿಂದ ಆಫೀಸ್ಗೆ ಹೋಗಿ, ಸಾರಿ ಮಂಗಳೂರಿಂದ ಹಾಸನ್ಗೆ ಹೋಗಿ ಹಾಸನಿಂದ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಅಲ್ಲಿ ಇವಾಗ ಲೋಡ್ ಮಾಡ್ತಾ ಇರೋದು Mangaluru to Hassan local trip. Bottle empty bottle ಅಂತೆ, ಒಂಬತ್ತು ಸಾವಿರ ಬಾಡಿಗೆ ಅಂತ ಹೇಳಿದ್ದಾರೆ. ಏನ್ ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕು. ಇಲ್ಲಿ ನಿಂತಿದ್ದಷ್ಟು ಮಳೆಯಲ್ಲಿ ಅವಾಂತರ ಜಾಸ್ತಿ. ಮತ್ತೆ ಗೊತ್ತಲ್ಲ, ಮೂರ್ ದಿನ ದಿವಸ ನ್ಯೂಸಲ್ಲಿ ಬರ್ತಾನೆ ಇದಾವೆ, ಗುಡ್ಡ ಕುಸಿತ ಗುಡ್ಡ ಕುಸಿತ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಸ್ವಲ್ಪ ಭಯ ಇದೆ ಲೈಫಲ್ಲಿ, ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಜೀವ ಜೀವನ ಭಯ ಕಲಿಸುತ್ತೆ. ಸೊ ಹಂಗೆ ಆ ಇವಾಗ ಬಾಟಲ್ ಲೋಡ್ಗೆ ಅಂತ ಹೋಯ್ತಾ ಇದೀವಿ. ಸೊ ಬನ್ನಿ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು, ಇಲ್ಲೇ ನಾವು ಇದಕ್ಕೆ ಟಾರ್ಪಲು ಕಂಡೀಷನ್ ಆಗಿರ್ಬೇಕು ಅಂತ ಏನಿಲ್ಲ, ಎಂಟಿ ಬಾಟಲ್ ಅಲ್ವಾ, ಹೋಗ್ಬಿಡ್ಬೋದು ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ. ಸೊ ಹೋಯ್ತಾ ಇದ್ದೀನಿ. ಇನ್ನ ಐದು ಕಿಲೋಮೀಟರ್ ಇದೆ ಇಲ್ಲಿಂದ ಲೋಡಿಂಗ್ ಪಾಯಿಂಟು. ಹೋಗೋಣ ಬನ್ನಿ ಲೋಡಿಂಗ್ ಪಾಯಿಂಟ್ ಹತ್ರ. ತುಂಬಾ ಅಂದ್ರೆ ತುಂಬಾನೇ ಜಾಮ್ ಆಗೋಗಿದೆ ಗುರು ಬೆಂಗಳೂರು ರೋಡು. ನಿನ್ನೆ ನೈಟ್ ಬಂದಾಗ ಏನ್ ಜಾಮ್ ಇರ್ಲಿಲ್ಲ, ಫ್ರೀಯಾಗಿ ಬಂದು ಹೊಂಟೋದು. ಬೆಳಿಗ್ಗೆ ಮಳೆಯಿಂದಾನೇ ಜಾಮ್ ಆಗಿರ್ಬೋದಾ ಅಂದ್ರೆ ರೆಗ್ಯುಲರ್ ಜಾಮ್ ಇರುತ್ತೆ, ಬಟ್ ಇಷ್ಟೊಂದು ಇರಲ್ಲ. ಯಾಕೋ ತುಂಬಾ ಜಾಮ್ ಇದೆಯಾ.
B C road, Mangaluru B C road. ಓಹೋ, ಇಲ್ಲಿ ಯೂ ಟರ್ನಿಂಗ್ ನೋಡಿ ನಿಂತರೆ ಎಷ್ಟು ಜನ ನಿಂತವ್ರಪ್ಪ. ಈ ಕಡೆ ಗೋವಾಕಾರ ಜಾಗ ಬಿಟ್ರು ಅಣ್ಣ. ಓ, ಸಿಕ್ಕಾಪಟ್ಟೆ ಜಾಮ್, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತಲ್ಲ. ನಾವೇ ಅದೃಷ್ಟವಂತರು, ನಮ್ಮ ಮುಂದೆ ಬೇಗ ಬಿಟ್ಬಿಟ್ಟವ್ರೆ. ಸ್ಟಾರ್ಟ್ ಆಯ್ತಾ ಇರಲಿಲ್ಲ. ಮತ್ತೆ ಪಾರ್ಟಿ ಹತ್ರ ಬಂದು ಸ್ವಲ್ಪ ಒಂದಿಬ್ರನ್ನ ಕರ್ಕೊಂಡ್ ಬಂದು ಗಾಡಿ ತಳ್ಳಿಸ್ಕೊಂಡು ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದೀವಿ. ಇದೇ ಬಾಟಲ್ಲೇ ಲೋಡ್ ಆಗೋದು ನಮ್ಮ ಗಾಡಿಗೆ ಇವಾಗ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಐತೆ, ಸ್ವಲ್ಪ ಟೆನ್ಷನ್ ಕೂಡ ಐತೆ ಐತೆ. ಶಿರಾಡಿ ಗಾಡಿ ಬಿಡ್ತಾರೋ ಇಲ್ವೋ ಅನ್ನೋದು ಡೌಟ್ ಇದೆ. ಸೊ ಅದಕ್ಕೆ ಸೊ ಇದೇ ಲೋಡಿಂಗ್ ಪಾಯಿಂಟು. ಈ ಬಾಟ್ಲುಗಳನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಹಾಕ್ತಾರೆ ಅನ್ಸುತ್ತೆ. ಕ್ಲೀನಿಗೆ ಇಲ್ಲ ಎಲ್ಲೂ. ಅಯ್ಯೋ ಅಯ್ಯೋ, ಏನ್ ಹೊಡೆದೋದಂಗೆ ಹಾಕ್ತಾರೆ ಗುರು. ಮಂಗ್ಳೂರ್ ಬಂದ್ರೆ ಇದೆ ಗುರು, ಒಳ್ಳೆ ಲೋಡ್ ಮಾಡ್ತೀವಿ ಅನ್ನೋದು ದೇವ್ರಣೆ ಸುಳ್ಳು. ಯಾವ್ದೋ ನೂರಕ್ಕೊಂದೋ ಎರಡೋ ಇರ್ಬೇಕು ಒಳ್ಳೆ ಲೋಡ್ ಬರ್ತದೆ ಅಂದ್ರೆ. ಅದೇನಾರ ಲಾಂಗ್ ಏನಾರ ಇದ್ರೆ ಬರ್ತದೆ, ಅದ್ರಲ್ಲಿ ಒಂದ್ ಎರಡ್ ಕಾಸು ಉಳಿಯುತ್ತದಷ್ಟೇ. ಮಂಗ್ಳೂರ್ ಹೊಡಿತೀನಿ, ಬೆಂಗ್ಳೂರ್ ಹೊಡಿತೀನಿ, ಎರಡೇ ಸಾಕು ನನಗೆ, ಇನ್ಯಾವ್ದು ಹೊಡ್ಯಕ ಬೇಡ ಅಂದ್ರೆ ವೇಸ್ಟು. ಆ ಕಡೆಯಿಂದ ಅಪ್ ಅಂಡ್ ಡೌನ್ ಬರ್ತಾವಲ್ಲ, ಟೂ ವೇ ಬಾಡಿಗೆಗಳು ಹೊಡಿತಾರಲ್ಲ, ಅವ್ರಿಗೆ ಮಾತ್ರ ವರ್ಕೌಟ್ ಆಗೋದು. ಹಿಂಗ್ ಸಿಂಗಲ್ ಬರೋರಿಗೆಲ್ಲ ವರ್ಕೌಟ್ ಆಗೋದೇ ಇಲ್ಲ ಬಿಡಿ ಇದು. ಸೊ ಅಲ್ಲಿಗೆಲ್ಲ ಹಾಕೊಂತವ್ರೆ ಇದು ಲೋಡ್ ಮಾಡಕ್ಕೆ. ಎಲ್ಲಿಗಿದೆ ಅಲ್ಲಿಗೆ? ಲೋಡಿಂಗ್ ಸ್ಟಾರ್ಟ್ ಆಗಿದೆ. ಬಟ್ಟೆ ಟಾರ್ಪಲ್ ಮಡ್ಚಕ್ಕೆ ಆಗ್ಲಿಲ್ಲ ಗುರು, ಸುಮ್ಮನೆ ಅಲ್ಲಿ ಸುತ್ಬಿಟ್ಟು ಬಿಟ್ಟಿದ್ದೀನಿ, ಎತ್ತಕ್ಕೂ ಆಗಲ್ಲ ಅದನ್ನ. ಮಳೆ ಬರ್ತಾ ಇದೆ, ಆದ್ರೂ ಹಂಗೆ ಲೋಡ್ ಮಾಡ್ತಾವ್ರೆ. ಇದು ಹೈಟೆಕ್ ಲೆವೆಲ್ ಬರುತ್ತಣ್ಣ? ಹೈಟೆಕ್ ಲೆವೆಲ್ ಬರುತ್ತಾ?
ಜಾಸ್ತಿ ಆಯ್ತು ಬರಲ್ಲ, ಆಯ್ತು ಮೇಲೆ ಬರಲ್ಲ.
ಆರಟ್ಟಿ ಅದೇ ಹೈಟೆಕ್ ಮೇಲೆ ಬರುತ್ತೆ ಆರಟ್ಟಿ. ಆದ್ರೆ ಆಲ್ಮೋಸ್ಟ್ ಮೂರು ಅಟ್ಟಿ ಹಾಕಿದ್ದಾರೆ, ಇವಾಗ ನಾಲ್ಕನೇ ಅಟ್ಟಿ ಹಾಕ್ತವ್ರೆ. ಒಂದೊಂದು ಅಟ್ಟಿಲೂ ಐದೈದು ಲೈನು ಆರ್ ಆರ್ ಹೈಟು ಮಾಡ್ತಾ ಇದ್ದಾರೆ. ಇನ್ನೊಂದು ಕೂತ್ರೆ ಇನ್ನೊಂದು ಮೂರು ಕೂತ್ಕೋಬೋದು ಹಿಂದ್ಗಡೆಗೆ. ಸೊ ಟಾರ್ಪಲ್ ಅಂತೂ ಭಯಂಕರ ವೆಯ್ಟ್ ಐತೆ ಗುರು, ಅದು ಹೆಂಗೆ ಎತ್ತಾಕೋದು ಏನು ನನಗೇನು ಐಡಿಯಾ ಇಲ್ಲ. ನೋಡೋಣ ಲಾಸ್ಟ್ವರೆಗೂ ಅಂತೇಳಿ ಸುಮ್ಮನೆ ಇದ್ದೀನಿ. ಎಲ್ಲ ಕಂಪ್ಲೀಟ್ ಆಯ್ತು. ಹಗ್ಗ ಟಾರ್ಪಲ್ ಹಾಕೊಳ್ಳೋ ಅಷ್ಟೊತ್ತಿಗೆ ನನ್ನ ವ್ಯವಸ್ಥೆ ಅವ್- ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಸೊ ಸಿಕ್ಕಾಪಟ್ಟೆ ನೆಂದೋಗಿದ್ದೀನಿ, ಫುಲ್ಲು ಎಲ್ಲ ನೆಂದೋಗಿದ್ದೀನಿ. ಏನ್ ಮಾಡೋಕ್ಕಾಗಲ್ಲ, ಕೆಲಸ ಮಳೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ನೆನಿಲೇಬೇಕು. ಇವರೆಲ್ಲ ಸೇಫ್ ಗುರು, ಎಲ್ಲ ಕವರು ಯಾವ್ದೋ ಕವರ್ ಹಾಕೊಂಡ್ಬಿಡ್ತಾರೆ ಹಿಂಗೆ, ನೆನೆಯೋದಿಲ್ಲ ಏನಿಲ್ಲ. ಆದ್ರೂ ನನ್ಗೆ ಹುಷಾರಿಲ್ದಿರೋದಕ್ಕೂ ಇವಾಗ ನೆಂದಿರೋದಕ್ಕೂ ನೈಟು ತಲೆನೋವು ಜ್ವರ ಜ್ವರ ಏನಾರ ಬರ್ಬೋದು, ನೋಡೋಣ ಗುರು. ಆಗಲ್ಲ ಮಳೆಯಲ್ಲಿ ಅಪ್ಪ, ಕೆಲ್ಸಗಳೇ ಆಗಲ್ಲ, ಏನ್ ಮಾಡಕ್ಕಾಗಲ್ಲ. ನಾವ್ ಮಾಡ್ಕೊಂಡ್ರೆ ಕಮಿಟ್ಮೆಂಟ್ಗಳು ಹಂಗಿದಾವೆ, ನಮ್ ಮನ್ಸು ಒಪ್ಪಿಲ್ಲ ಅಂದ್ರೂ ಮಾಡ್ಲೇಬೇಕು ಕೆಲ್ಸ. ಸೊ ಕಮಿಟ್ಮೆಂಟ್ಗಳು ಎಲ್ಲ ತಲೆನೋವು. ಸೊ ಹಾಗಾಗಿದೆ. ಸ್ವಲ್ಪ ದಿನ ನೋಡೋಣ, ಇನ್ನೇನು ಎರಡೂವರೆ ವರ್ಷ ಮೂರ್ ವರ್ಷ ತಳ್ಕೊ ಬಂದ್ಬಿಟ್ಟಿದೀವಿ, ಇನ್ನೊಂದ್ ಎರಡ್ ವರ್ಷ ತಳ್ಕೊಂಡ್ ನೋಡೋಣ, ಅವಾಗಾರ ಸ್ವಲ್ಪ ನೆಮ್ಮದಿ ಸಿಗುತ್ತೇನೋ ಅಂತ ಗೆಸ್ ಮಾಡಿದೀವಿ. ಆದ್ರೂ ಅವಾಗ್ಲೂ ಇವಾಗ ಏನ್ ಪ್ರಾಬ್ಲಮ್ ಇದೆ, ಅವಾಗ್ಲೂ ಯಾವ್ದೋ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತಾ ಇರ್ತವೆ. ಜೀವನ ಗುರು, ಸೋಲು ಗೆಲುವು ಎಲ್ಲ ಇರ್ತವೆ, ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಸೊ ಆಯ್ತು, ರೋಡೆಲ್ಲ ಆಯ್ತು, ಹಗ್ಗ ಟಾರ್ಪಲ್ಲೆಲ್ಲ ಹಾಕೊಂಡಿದ್ದಾಯ್ತು. ಸೊ ಹೊರಡ್ಬೇಕು ಇಲ್ಲಿಂದ. ಟೈಮ್ ಬಂದು ಅಲ್ಲೇ ಐದು ನಲ್ವತ್ನಾಲ್ಕು, ಆರು ಗಂಟೆ ಆಗೋಯ್ತು. ಘಾಟ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ.
ನೋಡೋಣ, ಘಾಟ್ ಹತ್ರ ಹೋಗೋಣ, ಬಿಟ್ಟಿಲ್ಲ ಅಂದ್ರೆ ಅಲ್ಲೇ ಹಾಲ್ಟ್ ಮಾಡ್ಬಿಟ್ಟು ಬೆಳಿಗ್ಗೆ ಎದ್ದು ಹೋಗೋಣ. ಬಟ್ ಹಾಲ್ಟ್ ಮಾಡಕ್ ಬೇಜಾರು ಏನಂದ್ರೆ ಗಾಡಿ ಡೀಸೆಲ್ಲು, ಅದೇ ಹಾಲ್ಟ್ ಮಾಡಕ್ ಬೇಜಾರು. ಬನ್ನಿ ಹೋಗೋಣ.
ಇಲ್ಲಿಂದ.
ನೀವು ಬಿ ಸಿ ರೋಡ್ ಹತ್ತತ್ರ ಬಂದಾಗಿದ್ದೇನಪ್ಪ, ಒಂದ್ ಸೈಡ್ ಬಿಟ್ಬಿಟ್ಟು ಒಂದ್ ಸೈಡ್ ಮಾತ್ರ ಕ್ಲೋಸ್ ಮಾಡಿ ಒಂದ್ ಸೈಡ್ ಮಾತ್ರ ಬಿಡ್ತವ್ರೆ. ಯಾಕೆ ಯಾವ ಸಿರಿಗೆ ಅಂತ ಗೊತ್ತಿಲ್ಲ. ಅಲ್ಲಿ ಏನೋ ಯಾಕೆ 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 ನೋಡೋಣ, ಮುಂದೆ ಹೋಗಿ ಕಾದು ನೋಡುವ. ಲೆಫ್ಟ್ ಸೈಡಲ್ಲಿ ತಾರು ಏನಾಗಿದೆ ಅಲ್ಲಿ? ಪೈಪ್ ಹಾಕ್ತವ್ರಾ? ಇದೇನ್ ಬಿದ್ದೆ ಹೋಗಿದ್ದಂಗಿದೆ, ಕುಸ್ಕೊಂಡ್ ಬಿದ್ದೋಯ್ತಾ? ಓಹೋ, ಇವರೇ ಪೈಪ್ ಲೈನ್ ಮಾಡ್ರಂಗಲ್ಲಪ್ಪ, ಪೈಪ್ ಲೈನ್ ಮಾಡ್ರಾರ ಕುಸ್ಕೊಂಡ್ ಬಿದ್ದಾರ ಗೊತ್ತಿಲ್ಲ. ಗುರು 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 ಸಕಲೇಶ್ಪುರ ರೋಡು ಬ್ಲಾಕ್ಡ್, ಗಾಡಿ ಹೋಗಕ್ ಆಗಲ್ಲ ಅಂತ. ಸೊ ಇವಾಗ ನಾವು ಚಾರ್ಮಡಿ ಮೇಲೆ ಹೋಗಿ ಅಂತವ್ರೆ. ಚಾರ್ಮಡಿ ಸುತ್ಕೊಂಡು ಹೋಗ್ಬೇಕು ಅಂದ್ರೆ ನೂರ ಐವತ್ತೈದು ಕಿಲೋಮೀಟ್ರು, ನೂರ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಮತ್ತೆ ಇರೋ ಡೀಸೆಲ್ ಅಲ್ಲಿ ಆಗಲ್ಲ, ಇನ್ನೊಂದು ಇನ್ನೂ ಒಂದ್ ಸಾವಿರ ರೂಪಾಯಿ ಡೀಸೆಲ್ ಹಾಸ್ಕೋಬೇಕಾಗುತ್ತೆ. ಏನ್ ಮಾಡೋದು ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಇನ್ನೂ ಎರಡು ದಿವಸ ಬಿಡಲ್ವಂತೆ ಲ್ಯಾಂಡ್ಸ್ಕೇಪ್ ಆಗಿರೋದ್ರಿಂದ. ಸೊ ಇವಾಗ ಚಾರ್ಮಡಿ ಮೇಲೆ ಬಿಟ್ಟಿದ್ದಾರೆ ಹೋಗಿ ಅಂತವ್ರೆ ಇವರು ಅಲ್ಲಿ ನಿಂತ್ಕೊಂಡಿರೋರು. ಸೊ ಇವಾಗ ಏನ್ ಮಾಡೋದು, what to do what to do. ಈ ಕಾರೆಲ್ಲ ಬಂತು, ಮತ್ತೆ ಕಾರ್ ಬಂದಿದೆ, ಗಾಡಿ ಹೋಗ್ಬಿಡಲ್ವಾ? ಹ್ಮ್ ಏನೋ ಗೊತ್ತಿಲ್ಲ. ಏನ್ ಮಾಡೋದು, what to do what to do what to do ಯೋಚನೆ ಮಾಡ್ತಾ ಇದ್ದೀನಿ. ಗಾಡಿ ಆಫ್ ಮಾಡಿದ್ರೆ ಮತ್ತೆ ಸ್ಟಾರ್ಟ್ ಆಗಲ್ಲ, ಎಲ್ಲಾರು ಡೌನಲ್ಲಿ ಹಾಕೊಬೇಕು. ಮತ್ತೆ ಇವ್ರು ನೋಡ್ರೆ ಟೂ ಡೇಸ್ ಓಪನ್ ಆಗಲ್ಲ ಅಂತ ಬೇರೆ ಹೇಳ್ತಾವ್ರೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಗೊತ್ತಿಲ್ಲ. ನೋಡೋಣ, ಅಲ್ಲಿ ಕೆಟ್ಟಿ ಹೋಗಿದೆ ಮಾರ್ರೆ. ಅಲ್ಲಿ ಘಾಟಿ ಕ್ಲೋಸ್ ಆಗಿರೋದ್ರಿಂದ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ರೋಡಲ್ಲಿ ಒಂದು ಬಿಸ್ಲೆ ಘಾಟ್ ಅಂತ ಬರುತ್ತೆ, ಅರ್ಕಲಗೂಡಿಗೆ ಹೋಗುತ್ತೆ ಅದು ಸೀದಾ. ಹಾಗೆ ಇಲ್ಲಿಂದ ಎಂಬತ್ತು ಕಿಲೋಮೀಟರ್ ನಮ್ದು ಅನ್ಲೋಡ್ ಪಾಯಿಂಟ್ ಇದ್ದಿದ್ದು. ಬಟ್ ಇವಾಗ ಬಿಸ್ಲೆ ಘಾಟ್ ಕಡೆಯಿಂದ ಹೋದ್ರೆ ನೂರ ಇಪ್ಪತ್ತಾರು ಕಿಲೋಮೀಟರ್ ತೋರಿಸ್ತಾಯಿತ್ತು. ಹೋದ್ರು ಹೋಗ್ಲಿ ಹೋಗೋಣ ಅಂತ ಬಂದೆ, ಆ ರೋಡಲ್ಲಿ ಹೋಗ್ಲೇಬೇಡಿ ಅಂದ್ಬಿಟ್ರು. ಚಾರ್ಮಡಿ ಮೇಲೆ ಹೋಯ್ತೀವಿ ಅಂದ್ರೆ ನೂರ ಐವತ್ತಾರು ಕಿಲೋಮೀಟರ್ ಆಗುತ್ತೆ, ಆದ್ರೂ ಅಲ್ಲೇ ಬನ್ನಿ ಅಂತವ್ರೆ. ಸೊ ಆ ಕಡೆ ಸಹ ಹೋಗೋಣ ಬನ್ನಿ. ಇನ್ನೊಂದು ಸಾವಿರ ರೂಪಾಯಿ ಡೀಸೆಲ್ ಜಾಸ್ತಿ ಹೋಗುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ನೋಡಿ, ಇಲ್ಲಿ ಬೋರ್ಡ್ ಹಾಕೋರಲ್ಲ, ಇಲ್ಲಿಂದ ರೈಟ್ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗಿ, ಅಲ್ಲಿಂದ ಉಜಿರೆ ಹೋಗಿ, ಚಾರ್ಮಡಿ ಹೋಗಿ, ಚಾರ್ಮಡಿಯಿಂದ ಬೇಲೂರು, ಬೇಲೂರಿಂದ ಹಾಸನ. ಸೊ ಈ ತರ ಹೋಗ್ಬೇಕು.
ಸದ್ಯಕ್ಕೆ ನನ್ನ ಪ್ಲಾನ್ ಹೆಂಗಿದೆ ಅಂದರೆ, ಎಲ್ಲಿ ಸೂಕ್ತವಾದ ಸ್ಥಳ ಸಿಗುತ್ತೋ, ಅಂದರೆ ಗಾಡಿ ಮತ್ತೆ ಸ್ಟಾರ್ಟ್ ಮಾಡೋಕ್ಕೆ, ಸೊ ಅಲ್ಲಿ ಗಾಡಿನ ಸೈಡ್ಗೆ ಹಾಕ್ಕೊಂಡು ಮಲ್ಕೊಂಬಿಡ್ತೀನಿ. ಬೆಳಿಗ್ಗೆ ಎದ್ಬಿಟ್ಟು ನೋಡ್ತೀನಿ. ಯಾಕಪ್ಪ ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ಹೆಂಗಿದ್ರು ಚಾರ್ಮಾಡಿ ಓಪನ್ ಮಾಡ್ತಾರಂತೆ ಕ್ಲೋಸ್ ಆಗಿದ್ರೆ. ಸೊ ಆ ಟೈಮಲ್ಲಿ ಹೋಗೋಕ್ಕೂ ಈಸಿ ಆಗುತ್ತೆ. ಬೆಳಿಗ್ಗೆ ಹೊತ್ತು ಹೋಗೋಣ, ಸುಮ್ಮನೆ ರಾತ್ರಿ ಹೊತ್ತು ಒಬ್ಬೊಬ್ಬನೇ ಯಾಕೆ? ನನಗೆ ನಮ್ಮ ಅಪ್ಪ ಅಮ್ಮಂಗೆ ಬೇರೆ ನಾವು ಒಬ್ಬನೇ ಮಗ ಇರೋದು. ತುಂಬ ಪ್ರೀತಿ ಮಮಕಾರ ಮಮತೆಯಿಂದ ಬೆಳೆಸಿದ್ದಾರೆ. ಸೊ ಅದೇ ಭಯಭಕ್ತಿ ನನಗೂ ಇದೆ. ಹಾಗಾಗಿ ಎಲ್ಲಾರ ಡೌನು ಗಾಡಿ ಸ್ಟಾರ್ಟ್ ಆಗೋ ಥರ ಯಾವ್ದಾರ ಡೌನ್ ಸಿಕ್ಕಿದ್ರೆ, ಒಳ್ಳೆ ಪಾರ್ಕಿಂಗ್ ಪ್ಲೇಸ್ ಸಿಕ್ಕಿದ್ರೆ ಅಲ್ಲಿ ಹಾಕಿ ಸೈಡಿಗೆ ಹಾಕಿ ಮಲ್ಕೊಂಬಿಟ್ಟು ಬೆಳಿಗ್ಗೆ ಎದ್ಬಿಟ್ಟು ನೋಡೋಣ. ಸೊ ಸುಮ್ಮನೆ ನೈಟ್ ನೈಟು ನಿದ್ದೆ ಎತ್ಕೊಂಡು ಗಾಡಿ ಹೊಡೆದ್ರು ನೋ ಯೂಸು. ಯಾಕಪ್ಪ ಅಂದರೆ ಅಲ್ಲಿ ಎಂಟು ಒಂಬತ್ತು ಹತ್ತು ಗಂಟೆಗೆ ಅನ್ಲೋಡು ಮಾಡ್ಕೊಳ್ಳೋಕ್ಕೆ ಬಿಟ್ಕೊಂತಾರೆ ಅನಿಸುತ್ತೆ. ಎಲ್ಲ ಫ್ಯಾಕ್ಟ್ರಿಗಳಲ್ವಾ, ಸೊ ಎಲ್ಲ ಎಂಟು ಒಂಬತ್ತು ಗಂಟೆಗೆ ಓಪನ್ ಆಗೋದು ಯೂಶುವಲ್ ಆಗಿ. ಅದಕ್ಕೆ ಓ ಬೇಗ ಹೋಗಿ ಏನು ಅಲ್ಲಿ ಕಡ್ದು ಕಟ್ಟೆ ಹಾಕೋದಿಲ್ಲ. ಸೊ ನಿಧಾನಕ್ಕೆ ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಯಾವುದೇ ತೊಂದರೆ ಆಗ್ದಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಉಜಿರೆ ಚಾರ್ಮಾಡಿ ಕಡೆಯಿಂದ ಹೋಗೋಣ ಅಂತೇಳಿ ಬಂದೆ. ಬಂದು ಸುಮಾರು ದೂರ ಬಂದಿದ್ದೀನಿ ಆಲ್ರೆಡಿ. ಇನ್ನು ಉಜಿರೆ ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಇದೆ. ಅಬ್ಬಬ್ಬಬ್ಬ, ಏನು ಗುರು ಗುಂಡಿ! ಇಲ್ಲೊಂದು ಗುಂಡಿ. ಅಯ್ಯೋ ಅಯ್ಯೋ, ಸರಿಯಾಗೈತೆ ಅದು ಗುಂಡಿ. ಹಲೋ ಸ್ನೇಹಿತರೆ, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ರಾತ್ರಿ ಬಂದು ಇಲ್ಲೇ ಧರ್ಮಸ್ಥಳ ಗೇಟಿನ ಒಂದು ಸ್ವಲ್ಪ ಹಿಂದೆನೆ ಹಾಕೊಂಡು ಮಲಗಿದ್ದೆ. ಒಂದು ನೂರು ಮೀಟ್ರು ನೂರೈವತ್ತು ಮೀಟ್ರ್ ಹಿಂದೆ ಹಾಕೊಂಡು ಸೈಡಲ್ಲಿ ಮಲಗಿದ್ದೆ. ಸೊ ಇವಾಗ ಎದ್ದು ಹೊರಟಿದ್ದೀನಿ ನೋಡಿ. ನಮ್ಮ ಪಾರ್ಕಿಂಗ್ ಬಸ್ ಇಲ್ಲಿ ನಿಂತಿದೆ, ಧನ್ನಿಧಿ ಟ್ರಾವೆಲ್ಸ್. ಸೊ ಇವಾಗ ಎದ್ದು ಹೊರಟಿದ್ದೀವಿ. ಟೈಮ್ ಬಂದು ಏಳು ಕಾಲಾಗಿದೆ ಅಲ್ಲೇ. ಒಳ್ಳೆ ನಿದ್ದೆ ಬಂತು, ಸಖತ್ತಾಯಿತು. ಸೊಳ್ಳೆ ಗಿಳ್ಳೆ ಇಲ್ಲ ಅಂದರೆ ಒಳ್ಳೆ ನಿದ್ದೆ ನಮಗೆ. ಸೊಳ್ಳೆ ಆಗ್ ಇರಬಾರ್ದು, ಸೆಕೆ ಆಗಬಾರ್ದು. ಸೊ ಅವಾಗ ಮಾತ್ರ ಒಳ್ಳೆ ನಿದ್ದೆ ನಮಗೆ. ಓ ಈ ಮಂಜುಗುರು ಛೇ. ನೋಡಿ, K S R T C bus stand. ಇದು ನೇತ್ರಾವತಿ ಹೊಳೆ ಹೋಗೋ ರೋಡು. ಇವಾಗ ನಾವು ಉಜ್ರಾಗ ಹೋಗ್ಬೇಕು ಅಂದರೆ ಆ ನೇತ್ರಾವತಿ ಹೊಳೆ ಕಡೆಯಿಂದನೇ ಹೋಗ್ಬೇಕು. ಬನ್ನಿ ವಾ.
ಹಾ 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 ಇಲ್ಲೇ ಸುಲಭ ಶೌಚಾಲಯದಲ್ಲಿ ನಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಬಂದು. ಸೊ ಹೊಳೆ ಮಾತ್ರ ಹೆವಿ ಹರಿತೈತೆ. ನಾನು ಲಾಸ್ಟ್ ಟೈಮ್ ಯಾವಾಗ ಬಂದಾಗ ಹೇಳಿದೆ ಹೊಳೆಯಲ್ಲಿ ನೀರು ಕಮ್ಮಿ ಆಗಿದೆ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು. ಪರ್ಸ್ನಲಾಗಿ ಬಂದು ಹೇಳಿದ್ನೋ ಇಲ್ಲ ಗಾಡಿ ಹಿಂಗೆ ಟ್ರಿಪ್ ಬಂದಾಗ ಅಂದರೆ ಲೋಡ್ ತೊಗೊಂಬಂದಾಗ ಹೇಳಿದ್ನೋ ಗೊತ್ತಿಲ್ಲ. ಸೊ ಅವಾಗೊಂದು ಟೈಮಲ್ಲಿ ಹೆವಿ ಕಮ್ಮಿ ಆಗೋಗಿತ್ತು ಗುರು. ಸೊ ಇವಾಗ ನೋಡಿದ್ರೆ ಅಲ್ಲಿ ಕಾಲಿಡೋಕ್ಕೂ ಭಯ ಆಯ್ತೈತೆ. ಜನ ಕೂಡ ಸುಮಾರು ಜನ ಕಮ್ಮಿ ಇದ್ದಾರೆ, ಯಾಕಂದರೆ ಗುಡ್ಡ ಕುಸಿತ ಗುಡ್ಡ ಕುಸಿತ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಜನ ಭಯ ಬಿದ್ದು ಬಂದಿಲ್ಲ. ಸೊ ಸುಮಾರು ಅಂದರೆ ಸುಮಾರು ಕಮ್ಮಿ ಇದ್ದಾರೆ. ನಾವು ಯಾವಾಗ ಬಂದರೂ ಟ್ರಿಪ್ಪಿಗೆ ಬಂದಾಗೆಲ್ಲ ಹೆವಿನೇ ಇತ್ತು, ಇಲ್ಲೆಲ್ಲ ಫುಲ್ಲೇ ಆಗೋಯ್ತಿತ್ತು ಪಾರ್ಕಿಂಗ್ ಎಲ್ಲ. ಸೊ ಇವಾಗ ಏನು ಅಷ್ಟಿಲ್ಲ ನೋಡಿ, ಅದು ಹರಿತಾ ಇರೋದು ನೋಡಿದ್ರೆ ಭಯ ಆಗುತ್ತೆ ಅಲ್ಲಿ. ಸೊ ನಾನು ಗಾಡಿಯಲ್ಲಿ ಪಾರ್ಕ್ ಮಾಡಿ ಇಲ್ಲೇ ಹೋಗಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದೆ, ಫ್ರೆಶ್ ಅಪ್ ಆಗ್ಬಿಟ್ಟು. ಬನ್ನಿ ಇಲ್ಲಿಂದ ಹೊರಡೋಣ. ಸೊ ಮ ಉಜಿರೆ ಹತ್ರ ಮತ್ತೆ ಬಂದು ಒಂದೂವರೆ ಸಾವಿರ ಡೀಸೆಲ್ ಹಾಕ್ಸ್ಕೊಂತ ಇದೀವಿ. ಚಾರ್ಮಾಡಿ ಘಾಟ್ ರೋಡ್ ಕೂಡ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ನೋಡಿ ಈ ತರ ಆಗಿದೆ ವ್ಯವಸ್ಥೆ. ಇನ್ನು ಎಷ್ಟು ದೂರ ಇದೆ ಈ ತರನೇ ಅಂತ ಗೊತ್ತಿಲ್ಲ. ನಾನು ಮಂಗಳೂರಿಗೆ ಬಂದು ತುಂಬಾ ದಿನ ಆಯ್ತು, ಈ ರೋಡಲ್ಲಿ ಕೂಡ ಬಂದು ತುಂಬಾ ದಿನ ಆಯ್ತು. ಘಾಟ್ ಇಳ್ದಾದ್ಮೇಲೆ ಒಂದು ಚೆಕ್ ಪೋಸ್ಟ್ ಬರುತ್ತೆ, ಆ ಚೆಕ್ ಪೋಸ್ಟ್ ಹತ್ರ ಇದೀವಿ. ಸೊ ಬಿಡ್ತಾರೆ ಗುರು, ಇಲ್ಲೇ ಬ್ಲಾಕ್ ಮಾಡ್ತಾರೆ ಏನಾರ ಬಿಟ್ಟಿಲ್ಲ ಅಂದ್ರೆ. ಸೊ ಬಿಡ್ತಾ ಇರೋದಕ್ಕೆ ಏನ್ ಬ್ಲಾಕ್ ಏನು ಮಾಡಿಲ್ಲ. ಪೊಲೀಸ್ ತಪಾಸಣಾ ಕೇಂದ್ರ ಚಾರ್ಮಡಿ ಅಂದ್ರೆ ಇಲ್ಲಿ ಹಳ್ಳಿ ಗಿಳ್ಳಿ ಹೆಸರಿದ್ರೆ ನಿಮಗೆ ಗೊತ್ತಿಲ್ಲ ಅಲ್ವಾ, ಇದು ನಮ್ಮೂರ.